ಹಾಯ್ ಫ್ರೆಂಡ್ಸ್, ಇದು ಬುಧವಾರ ವ್ಲಾಗು. ನಮ್ಮ ಅಣ್ಣಂದು ಬೀಗರೂಟ ಇತ್ತು. ಸೊ ಅದಕ್ಕೆ ಮೈಸೂರಿಂದ ಕೊಳ್ಳೇಗಾಲಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಅಪ್ಪ ಅಮ್ಮ ಹಿಂದೆ ಕೂತಿರೋದು, ಅವ್ರ ವೀಡಿಯೋ ನೋಡೋಕ್ಕೆ ಸ್ವಲ್ಪ ನಾಚ್ಕೋತಾ ಇದ್ರು. ಸೊ ಹೋಗ್ಬೇಕಾದ್ರೆ ಹಾಗೆ ವರ್ಣದ ಹತ್ರ ಒಂದು ವೀಡಿಯೋನೂ ಕೂಡ ಮಾಡಿದೆ. ಫುಲ್ಲು ಬಿಸಿಲು ಅಂದರೆ ಬಿಸಿಲಿತ್ತು. ಸೊ ನಾನು ಮಾರ್ನಿಂಗ್ ನಾನು ವೀಡಿಯೋ ತೋರಿಸಿರ್ಲಿಲ್ಲ, ನನ್ನ ಮದುವೆ ಆಗಿರೋ ಚೌಟ್ರಿ ಅಂತ ಅದನ್ನು ವೀಡಿಯೋ ಮಾಡಿದೆ. ಇದು ಶುಗರ್ ಫ್ಯಾಕ್ಟ್ರಿ, ಯಾರಿಗಾರು ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಅಂತೂ ಇಂತೂ ನಮ್ಮೂರಿಗೆ ಎಂಟ್ರಿ ಆದ್ವಿ. ನಮ್ಮೂರಿಗೆ ಯಾವುದೇ ಥರ ಬಸ್ ಫೆಸಿಲಿಟಿ ಕಡಿಮೆನೇ, ವೆಹಿಕಲ್ ಮತ್ತು ಓನ್ ವೆಹಿಕಲ್ ಇದ್ದರೆ ಮಾತ್ರ ಹೋಗ್ಬೋದು ಅಷ್ಟೇ. ನಮ್ಮೂರು ಒಳಗಡೆ ಎಂಟ್ರಿ ಆಗಬೇಕು ಅಂದರೆ 1.5 ಕಿಲೋಮೀಟ್ರ್ ನಡಿಬೇಕು, ಇಲ್ಲ ವೆಹಿಕಲ್ ಇದ್ದರೆ ಹೋಗ್ಬೋದು. ಫುಲ್ಲು ಮಣ್ಣು ರೋಡು, ಮಣ್ಣು ರೋಡ್ ಅಷ್ಟೊಂದು ಚೆನ್ನಾಗಿರಲಿಲ್ಲ ಹೇಳ್ಕೊಳ್ಳೋ ಮಟ್ಟಿಗೆ. ನನ್ನ ಸ್ಕೂಲ್ ಇದು ಮಾರ್ನಿಂಗಲ್ಲಿ ನಾನು ತೋರಿಸಿರ್ಲಿಲ್ಲ, ಅದಕ್ಕೆ ವೀಡಿಯೋ ಮಾಡಿದೆ. ಸೊ ಊರಿಗೆ ಎಂಟ್ರಿ ಆದ್ವಿ. ಇದು ಚಿಕ್ಕ ಕೆರೆ, ದೊಡ್ಡ ಕೆರೆ ಅಂತ ಕರೀತಾರೆ. ಸೊ ಎರಡು ಕೆರೆಯಲ್ಲೂ ಕೂಡ ನೀರು ಇರಲಿಲ್ಲ. ನಾವು ಹೋಗೋ ತನಕ ಪೂಜೆಗೆಲ್ಲ ರೆಡಿ ಆಗಿಬಿಟ್ಟಿತ್ತು. ನಾವು ಸ್ಟ್ರೈಟ್ ದೇವಸ್ಥಾನಕ್ಕೆ ಹೋದ್ವಿ, ನಮ್ಮ ಅಣ್ಣ ಮತ್ತು ನಮ್ಮ ಅತ್ತಿಗೆ. ಸೊ ಅವ್ರು ಹೂನಾರ ಚೇಂಜ್ ಮಾಡ್ಕೋತಾ ಇದ್ದರು. ಇದೇ ನಮ್ಮ ಊರಲ್ಲಿರೋ ದೇವಸ್ಥಾನ. ಸೊ ಅಲ್ಲಿರೋ ಗೌಡ್ರು ಕೂಡ ವಿಳ್ಳೆ ಅಂತ ಅಂದ್ಬಿಟ್ಟು ಕೊಡ್ತಾರೆ. ಅದೊಂದು ಸಣ್ಣ ಪೂಜೆ. ಅದಾದಮೇಲೆ ಮನೆಗೆ ಕರ್ಕೊಬಂದ್ವಿ. ಮನೆ ತುಂಬೋ ಶಾಸ್ತ್ರ ಎಲ್ಲ ಆದಮೇಲೆ ಹಾಲು ಕುಸಿದ್ವಿ. ಪುನಃ ಶಾಸ್ತ್ರಕ್ಕೆ ಅಂತ ಗಂಡು ಹೆಣ್ಣನ್ನ ಕುಂಡಿಸ್ಬಿಟ್ಟು ಒಂದು 5 ಜನ ಶಾಸ್ತ್ರನೂ ಕೂಡ ಮಾಡಿದ್ರು. ನಮ್ಮಮ್ಮನೂ ಕೂಡ ಮಾಡಿದ್ರು. ನಮ್ಮಮ್ಮ ನೋಡಿ ಇವರೇನೆ, ತೋರಿಸ್ತೀನಿ. ಫುಲ್ಲು ಸೆಕೆ ಇರೋದ್ರಿಂದ ಹೆವಿ ಸ್ವೆಟ್ ಆಗಿಬಿಟ್ಟಿದ್ವಿ ಎಲ್ಲರೂ. ಮನೆ ಒಳಗಡೆ ಇರೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟೊಂದು ಸೆಕೆ ಇತ್ತು. ಸೊ ನಮ್ಮಮ್ಮ ಶಾಸ್ತ್ರ ಎಲ್ಲ ಆದಮೇಲೆ ಹೇಳಿಸ್ಬೇಕಲ್ಲ, ಎಲ್ಲರೂ ಅಕ್ಷತೆಗಳನ್ನ ಇಟ್ಬಿಟ್ಟು ಅವರಿಬ್ಬರನ್ನ ಹೇಳಿಸ್ಬಿಟ್ಟು ಫೋಟೋ ಗಿಟೋ ತೊಗೊಂಡ್ವಿ. ನಮ್ಮ ಅಣ್ಣ ಅದಕ್ಕೆದು ಒಂದು ಫೋಟೋ ಅಂತ ಅಂದ್ಬಿಟ್ಟು ನಾನೇ ತೆಗೆದೆ ನಿಲ್ಲಿಸ್ಬಿಟ್ಟು. ಸೊ ಅದಾದಮೇಲೆ ಊಟಕ್ಕೆ ಅಂತ ನಾನು ನನ್ನ ಹಸ್ಬೆಂಡ್ ಇಬ್ಬರು ಹೋದ್ವಿ. ಊಟ ಮಾಡ್ಕೊಂಡು ಈಚೆ ಬರೋಗಂಟ ಹುಡುಗಿ ಮನೆಯವ್ರು ಬಸ್ ಹತ್ತಿ ಕೂತಿದ್ರು, ಊಟ ಎಲ್ಲ ಮುಗಿಸಿ ಹೊರಡೋಕೆ ಅಂತ. ಅವ್ರಿಗೆ ಸೆಂಡ್ ಆಫ್ ಕೊಡಬೇಕಲ್ಲ, ಸೊ ಎಲ್ಲರೂ ಕೂಡ ಬಾಯ್ ಬಾಯ್ ಮಾಡ್ತಾಯಿದ್ವಿ. ಸೊ ಹುಡುಗಿನೂ ಸ್ವಲ್ಪ ಬೇಜಾರಾಗಿತ್ತು, ಯಾಕೆ ಅಂದರೆ ಎಲ್ಲರೂ ಬಿಟ್ಟು ಹೋಗ್ಬೇಕಲ್ಲ ಅದಕ್ಕೆ. ಅದಾದಮೇಲೆ ರಿಟರ್ನ್ ಬ್ಯಾಕ್ ಟು ಮೈಸೂರು, ಮೈಸೂರು ಕಡೆ ಹೊರಟ್ವಿ. ತುಂಬ ಬಿಸಿಲಿತ್ತು. ನಾನು ನನ್ನ ಹಸ್ಬೆಂಡು ನಮ್ಮಪ್ಪ ಮೂರೇ ಜನ ಹೋಗ್ತಿದ್ದಿದ್ದು. ಸೊ ಮನೆ ಬರೋ ತನಕನೇ ಒಂದು ನನಗೆ ಸರ್ಪ್ರೈಸ್ ಏನಾಗಿರುತ್ತೋ ಅಂತ ಅಂದ್ಕೊಂಡಿದ್ದೆ. ಅದೇನು ಅಂತ ತೋರಿಸ್ತೀನಿ ನೋಡಿ. ಇದೇ ಫಸ್ಟ್ ಟೈಮು ನಾನು ಇದನ್ನು ವೀಡಿಯೋ ಮಾಡ್ತಾ ಇರೋದು. ನೋಡಿ ನಮ್ಮ ಮಕ್ಕಳು ಹೆಂಗೆ ಆಡ್ತಾವೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.